ವೀಕ್ಷಕರೆಲ್ಲರಿಗೂ ನಮಸ್ಕಾರ. Namstekarnataka ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಬೈರಾಪುರ ಗ್ರಾಮದಲ್ಲಿ ಸನ್ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಒಂದು ಶುದ್ಧ ನೀರಿನ ಘಟಕ ಕಟ್ಟಿಸಿದ್ದಾರೆ. ಹದಿನೇಳು ಲಕ್ಷ ರೂಪಾಯಿ ಖರ್ಚು ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರ ಘಟಕವನ್ನು ಸ್ಥಾಪಿಸಲಾಗಿದ್ದು, ನನಗೆ ಬೇಜಾರು ವಿಷಯ ಏನಪ್ಪ ಅಂದರೆ ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಯಾವುದೇ ಗ್ರಾಮ ಪಂಚಾಯತ್ ಅಧಿಕಾರಿಗಳಾಗಲಿ, ತಾಲೂಕು ಅಧಿಕಾರಿಯಾಗಲಿ, ಜಿಲ್ಲಾ ಅಧಿಕಾರಿಗಳಿಗೆ ಯಾರು ಗಮನಕ್ಕೆ ತಂದೇ ಇಲ್ವಾ ಅಂತ. ಈ ಗ್ರಾಮಸ್ಥರು ತಂದು ತಂದಿದ್ದಾರೆ ಬಿಡಿ, ಗ್ರಾಮಸ್ಥರು ತಂದಿದ್ದಾರೆ, ಅವ್ರ ಕರ್ತವ್ಯ ಅದು. ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ ಅಧಿಕಾರಿಗಳು. ಯಾಕೆ ಅಂತ ಗೊತ್ತಾಗಲಿಲ್ಲ. ಯಾಕೆಂತಂದರೆ ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಖರ್ಚಿರೋ ಇದು ಒಂದು ಶುದ್ಧ ಶುದ್ಧ ಕುಡಿಯುವ ನೀರಿನ ಘಟಕ. ಯಾವಾಗ ಅಂತಂದರೆ ಸನ್ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ, ಆವಾಗ ರುದ್ರಪ್ಪ ಲಮಾಣಿಯವರು ಶಾಸಕರಾಗಿದ್ದಾಗ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅದು ದುರಸ್ತಿಯಾಗೇ ಉಳಿದಿದೆ. ಯಾರು ಗಮನಕ್ಕೆ ತಂದರೂ ಯಾರು ಆ್ಯಕ್ಷನ್ ತಗೊತಾ ಇಲ್ಲ. ಹಾಗಾದರೆ ಬನ್ನಿ, ಆ ಶುದ್ಧ ಕುಡಿಯುವ ನೀರಿನ ಘಟಕ ಯಾವ ಸ್ಥಿತಿಯಲ್ಲಿದೆ ಅಂತ ನೋಡ್ಕೊಂಬರೋಣ.
ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಬೈರಾಪುರ ಎಂಬ ಗ್ರಾಮ. ಇಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಸಕರು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಿಸಿದ್ದರು. ಆದರೆ ಪಂಚಾಯತಿಯ ನಿರ್ಲಕ್ಷ್ಯತನದಿಂದ ಕೆಲವೇ ದಿನದಲ್ಲಿ ಈ ಶುದ್ಧ ಕುಡಿಯುವ ನೀರಿನ ಘಟಕದ ಸಲಕರಣೆಗಳು ಕೆಟ್ಟು ಹೋದವು. ನೋಡಿ, ಇವೆಲ್ಲ ಪ್ಲಾಸ್ಟಿಕ್ ಟ್ಯಾಂಕ್ ಆಗಿರಬಹುದು, ನೀರನ್ನು ಶುದ್ಧೀಕರಿಸುವ ಮೋಟಾರು, ಈ ಸ್ಟೀಲಿನ ಟ್ಯಾಂಕರು, ಇದಕ್ಕೆ ಆಶ್ರಯ ಹಾಕಿದ ಈ ಶೆಡ್ಡು, ಇವೆಲ್ಲ ಹೇಗೆ ದಿವಾಳಿ ಆಗಿವೆ ನೋಡಿ. ನೋಡಿ, ಕಣ್ಣಾರೆ ನೋಡಿ. ಇವೆಲ್ಲ ತುಂಬ ಕಾಸ್ಟ್ಲಿ ಆದಂಥ ವಸ್ತುಗಳು. ನೋಡಿ, ಶುದ್ಧೀಕರಿಸುವ ಮೋಟರ್ಗಳು ಹೇಗೆ ಕೆಟ್ಟು ಹೋಗಿದ್ದಾವೆ. ಇದಕ್ಕೆ ಅಧಿಕಾರಿಗಳು ಏನು ನಿರ್ಲಕ್ಷ್ಯತನ ಮಾಡಿದ್ದಾರೆ ಗೊತ್ತಿಲ್ಲ. ಇಲ್ಲಿವರೆಗೂ ಏನು ಆ್ಯಕ್ಷನ್ನೇ ಕೈಗೊಂಡಿಲ್ಲ, ಏನು ಕ್ರಮನೇ ಕೈಗೊಂಡಿಲ್ಲ, ಗೊತ್ತಿದ್ದರೂ ಕೂಡ. ನೋಡಿ, ಸ್ಟೀಲಿನ ಟ್ಯಾಂಕರು ಎಷ್ಟು ಕಾಸ್ಟ್ಲಿ, ಹದಿನೇಳು ಲಕ್ಷ ರೂಪಾಯಿ ಅಂದರೆ ಸಾಮಾನ್ಯನಾ? ನೋಡಿ ಎಷ್ಟು ದುರಸ್ತಿ ಆಗಿದ್ದೀವಿ. ನಮ್ಮ ಮನವಿ ಏನೆಂದರೆ, ಇದಕ್ಕೆ ಸಂಬಂಧಪಟ್ಟಂಥ ತಾಲೂಕು ಅಧಿಕಾರಿಗಳು ಬಂದು ಪರಿಶೀಲಿಸಿ ಇದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ನವೀಕರಿಸಿ ಬೈರಾಪುರ ಗ್ರಾಮಸ್ಥರಿಗೆ ಸು ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರಿನ ಅನುಕೂಲ ಮಾಡಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ. ಹಾಗಾದರೆ ಬನ್ನಿ, ಈ ದುರಸ್ತಿ ಬಗ್ಗೆ ಗ್ರಾಮಸ್ಥರು ಏನು ಹೇಳ್ತಾರೆ ಅಂತ ಕೇಳೋಣ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ, ನಮಸ್ತೆ ಕರ್ನಾಟಕಕ್ಕೆ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ಇಲ್ಲಿ ನಾನು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಬೈರಾಪುರ ಗ್ರಾಮದಲ್ಲಿ ಬಂದಿದ್ದೇನೆ. ಯಾಕಪ್ಪ ಅಂತಂದರೆ ಇಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂದು ಫಿಲ್ಟರ್ ವಾಟರ್ ಅಂದರೆ ಶುದ್ಧ ಕುಡಿಯುವ ನೀರ ಘಟಕವನ್ನು ನಿರ್ಮಿಸಿದ್ದಾರೆ. ಹ್ಞೂ ಅದು ನಿರ್ಮಿಸಿಬಿಟ್ಟು ಒಂದು ತಿಂಗಳಷ್ಟೇ ನಡೆದಿದೆ ಅಂತೆ. ಒಂದು ತಿಂಗಳು ಬಿಟ್ಟು ಆಮೇಲೆ ಬಂದಾಗಿದ್ದು, ಯಾವತ್ತು ಬಂದಾಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ಬಂದಾಗಿದ್ದು ಇಲ್ಲಿವರೆಗೂ ಬಂದೇ ಇದೆ. ಅಲ್ಲಿವರೆಗೂ ಈ ಗ್ರಾಮಸ್ಥರು ಏನು ಮಾಡಿದ್ದಾರೆ ಅಂದರೆ ಗ್ರಾಮ ಪಂಚಾಯತಿ ಲೆಟರ್ ಕೊಟ್ಟಿದ್ದಾರೆ ಎಲ್ರಿಗೂ, ಯಾರ್ಯಾರು ಪಿ ಡಿ ಒ ಎಲ್ಲೆಲ್ಲಿ ಕೊಟ್ಟು ಲೆಟರ್ ಕೊಡಬೇಕು ಎಲ್ರಿಗೂ ಮನವಿ ಮಾಡಿದ್ದಾರೆ. ಅಂದರೂ ಕೂಡ ಇಲ್ಲಿವರೆಗೂ ರೆಸ್ಪಾನ್ಸ್ ಮಾಡಿಲ್ಲ. ಇನ್ನೊಂದು ಏನಪ್ಪ ಅಂತಂದರೆ ಅದರ ಆಮೇಲೆ ಗ್ರಾಮಸ್ಥರು ಇದ್ದಾರಲ್ಲ, ಇದಕ್ಕೆ ಇಲ್ಲಿದ್ದ ಒಂದು ನಾಲ್ಕು ಕಿಲೋಮೀಟರ್ ದೂರ ಇಚ್ಚಂಗಿ ಅಂತ ಹೇಳಿ ಇದೆ. ಅಲ್ಲಿದ್ದ ಪಾಪ ಬೈಕ್ ಬೈಕ್ ತೊಗೊಂಡೋಗಿ ಬೆಳಿಗ್ಗೆ ಎದ್ಬಿಟ್ಟು ಕ್ಯಾನ್ ತೊಗೊಂಡ್ಬಿಟ್ಟು ಅಲ್ಲಿದ್ದ ಅಲ್ಲಿದ್ದ ಪೆಟ್ರೋಲ್ ಹಾಕಿ ತರ್ತಾರೆ. ಇದು ಇಲ್ಲಿದ್ದ ದುರ್ವ್ಯವಸ್ಥೆ. ಇದು ವ್ಯವಸ್ಥೆ ಇದರ ಪರಿಣಾಮ ಏನಪ್ಪ ಅಂತಂದರೆ ಇವರು ಸುಮ್ಮನೆ ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ ಅಂತ ನನ್ನ ಪ್ರಶ್ನೆ ಇದೆ. ಇವರು ಡಿ ಸಿ ಅವರು ಏನು ಮಾಡ್ತಿದ್ದಾರೆ ಅಂತ ಅಂದರೆ ಇಂಥ ಚಿಕ್ಕ ಪುಟ್ಟ ಕೆಲಸ ಏನು ಕಾಣದೇ ಇಲ್ವಾ ಅಂತ. ಅಂದರೆ ಇವರು ಕೋಟ್ಯಾಂಗಟ್ಲೆ ಪ್ರಾಜೆಕ್ಟ ಬೇಕಾ ಅಂತ. ಅಂದರೆ ಇದ್ದಿದ್ದು ನಂದೇನೋ ಇದ್ದಿದ್ದೇ ಸುಧಾರಣೆ ಮಾಡ್ಬೇಕಂತ. ಯಾಕಂದರೆ ಅವು ಸುಮ್ಮನೆ ಬಂದಿರೋಲ್ಲ ಇವತ್ತು. ಅದು ನೋಡಿ ಟ್ಯಾಂಕಿ ಮತ್ತು ಫಿಲ್ಟರ್ ವಾಟರ್ ಅದು ಮಿಷಿನು ಎಷ್ಟು ಕಾಸ್ಟ್ಲಿ ಅಂತಂದರೆ ತುಂಬಾ ಕಾಸ್ಟ್ಲಿ. ಎಷ್ಟು ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಗಿದ್ದಂತೆ ಶುದ್ಧ ಕುಡಿಯುವ ನೀರು. ಹಾಗಾದರೆ ಬನ್ನಿ ಇದರ ಸಂಬಂಧಪಟ್ಟ ಹಾಗೆ ಗ್ರಾಮಸ್ಥರು ಸಾರ್ವಜನಿಕರು ಏನು ಹೇಳ್ತಾರೆ ಅಂತ ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇದು ಫಿಲ್ಟರ್ ವಾಟರ್, ಬನ್ನಿ ಈ ಕಡೆ. ಫಿಲ್ಟರ್ ವಾಟರ್ ಇದೆ ನೋಡಿ. ಹಾಂ, ಇದು ಬಂದ್ಬಿಟ್ಟು ಫಿಲ್ಟರ್ ವಾಟರ್ ವೀಕ್ಷಕರು ನೋಡಿ. ಹಾಂ, ಇದು ಫಿಲ್ಟರ್ ವಾಟರ್ ಘಟಕ, ಶುದ್ಧ ಕುಡಿಯುವ ನೀರು ಘಟಕ ನೋಡಿ. ಹಾಂ, ಶುದ್ಧ ಕುಡಿಯುವ ನೀರಿನ ಘಟಕ. ಇದರ ದುರ್ವ್ಯವಸ್ಥೆ ನೋಡಿ. ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿದ್ದು ಒಂದು ತಿಂಗಳು ಅಷ್ಟೇ ನಡೆಸಿದಾರಂತೆ. ಒಂದೇ ತಿಂಗಳ ನಡೆಸ್ಬಿಟ್ಟು ಅಲ್ಲಿ ಒಂದು ನಿಮಿಷ, ಒಂದೇ ತಿಂಗಳ ನಡೆಸ್ಬಿಟ್ಟು ಅಲ್ಲಿದ್ದ ಇಲ್ಲಿವರೆಗೂ ಬಂದೇ ಇದೆ ಅಂತ.
ಒಂದು ತಿಂಗಳ ನಡೆದಿಲ್ಲ ಸರ್.
ಪಾಪ ಇವ್ರ ದುರ್ಭಾಗ್ಯ ಏನಪ್ಪ ಅಂತಂದ್ರೆ ಇಲ್ಲಿದ್ದ ನಾಲ್ಕು ಕಿಲೋಮೀಟರ್ ಹೋಗಿ ಶುದ್ಧ ಕುಡಿಯುವ ನೀರು ಘಟಕ ಇದ್ರು ಕೂಡ ಇಲ್ಲಿದ್ದ ನಾಲ್ಕು ಕಿಲೋಮೀಟರ್ ಹೋಗಿ ಇಚ್ಚಂಗಿ ಹೋಗಿ ನೀರು ತರಬೇಕು, ಶುದ್ಧ ಕುಡಿಯುವ ನೀರು. ಬೇರೆ ದಾರಿನೇ ಇಲ್ಲ. ಅದಕ್ಕೆ ಇದ್ರ ಸಂಬಂಧಪಟ್ಟ ಗ್ರಾಮಸ್ಥರ ಮಾತಾಡ್ತಾರೆ, ಬನ್ನಿ ಸರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ರಮೇಶ್.
ರಮೇಶ್ ಅವರೇ, ಇವಾಗ ಇದು ಶುದ್ಧ ಕುಡಿಯುವ ನೀರು ಘಟಕ ಇದೆಯಲ್ಲ ಫಿಲ್ಟರ್ ವಾಟರ್, ಎಷ್ಟು ವರ್ಷ ಆಯ್ತು ನಿಮಗೆ ಗೊತ್ತಿರೋ ಹಂಗೆ ಬಂದಾಗೆ?
ಹಾಂ ಸರ್. ಸರ್, ಇದು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದು ಸ್ಥಾಪನೆ ಮಾಡಿ ಸರ್. ಇದು ಅಂದರೆ ಎರಡು ಸಾವಿರದ
ಯಾರು ಮಾಡಿಸಿದ್ದು?
ರುದ್ರಪ್ಪ
ರುದ್ರಪ್ಪ ಲಮಾಣಿ ಮಾಜಿ ಸಚಿವರು ಇದ್ದ ಅವಾಗ ಸಚಿವರು ಇದ್ದರು ಅವರು.
ರುದ್ರಪ್ಪ ಲಮಾಣಿ ಸಚಿವರಾ? ಹಾಂ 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 ಹಾಂ.
ಆದರೆ ನಾ ಇದರ ಸಂಬಂಧವಾಗಿ ನಾವು ಎಲ್ಲ ಗ್ರಾಮಸ್ಥರು, ಬೈರಾಪುರ ಗ್ರಾಮಸ್ಥರು ಹೋಗಿ ಎಲ್ಲ ಮನವಿ ಸಲ್ಲಿಸಿದರು.
ಎಲ್ಲಿ ಸಲ್ಲಿಸಿದ್ರಿ?
ಅಂದರೆ ಪಂಚಾಯತಿ ಹೋಗಿ ಮತ್ತು ಸಂಬಂಧಪಟ್ಟ ಇಂಜಿನಿಯರ್ಗೆ ಮತ್ತು ಅವರು ಮಾಡ್ತೀವಿ ಅಂತ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ, ಯಾವುದೇ ರೀತಿ
ಹಾಂ ಹಾಂ
ಪಿ ಡಿ ಒಗೆ ಕರೆಸಿದ್ರು,
ಕೆಲಸ ಆಗಲ್ಲ.
ಹಾಂ ಹಾಂ
ಇದು ಇದು ಅಂದರೆ ಇದ್ರ ಸಂಬಂಧವಾಗಿ ಅಂದ್ರೆ ನಮ್ಮ ಅಧ್ಯಕ್ಷ ಆಗಲಿ ಮತ್ತು ಮೆಂಬರ್ ಆಗಲಿ ಎಲ್ಲರಿಗೂ ಹೇಳಿದ್ದೀವಿ.
ಹಾಂ.
ಈ ಎಲ್ಲರಿಗೂ ಹೇಳಿದ್ರು ಸರ, ಈ ಕಿವಿಲಿ ಕೇಳಿಸಿ ಈ ಕಿವಿಲಿ ಬಿಟ್ಟು ಬಿಡ್ತಾರೆ.
ಅಂದ್ರೆ ಏನು ಹೇಳೋದ್ವರೆಗೆ ಏನು ಸರ್ ಅವ್ರ ಉತ್ತರ ಏನು ಬರ್ತಾ ಇದೆ ಅವ್ರ ಬಾಯಿಂದ
ಹೇಳಿದಂದರೆ ಉತ್ತರ ಮಾಡ್ತೀವಿ, ಆಶ್ವಾಸನೆ ಬೇರೆ ಆಗತ್ತೆ, ಮಾಡ್ತೀವಿ.
ಅಷ್ಟೇ. ಅಂದ್ರೆ ಹದಿನೇಳು ಎರಡು ಸಾವಿರದ ಹದಿನೇಳದ ಇದನ್ನೇ ಹೇಳ್ಕೊಂಬಂದಿದ್ದಾರೆ ಇವತ್ತಿನ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಇದನ್ನೇ
ಹದಿನ ಹೌದು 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 ಹೌದು
ಲೆಟರ್ ಕೊಟ್ಟು ಲೆಟರ್
ಹೇಳ್ಕೊಂಬಂದಿದ್ದಾರೆ.
ಇದೇ ಹೇಳ್ಕೊಂಬಂದೆ ಸರ್.
ಕೊಟ್ಟಿದ್ವಿ
ಲೆಟರ್ ಮುಖಾಂತರ ಬಂದ್ರೆ ರಿಸಿಪ್ಟ್ ತೊಗೊಂಡಿರ ನೀವು ಯಾರಾದರೂ?
ಸರ್, ರಿಸಿಪ್ಟ್ ತೊಗೊಂಡಿದ್ದಾರೆ ಮೆಂಬರ್
ಲೆಟರ್ ಕೊಟ್ಟಿದ್ರಲ್ಲ ಅಷ್ಟೇ, ನಾನು
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ
ಕೊಟ್ಟಿದ್ದೀವಿ.
ಸರ್. ಲಾಸ್ಟ್ ಟೈಮ್ ರಿಸೀವ್
ರಿಸಿಪ್ಟ್ ತೊಗೊಂಡಿದ್ದಾರಾ?
ತಗೊಂಡಿದ್ದೀವಿ,
ಕೊಟ್ಟಿದ್ರಲ್ಲ,
ಸರಿ, ಆಮೇಲೆ ಆ ರಿಸಿಪ್ಟ್ ಕೊಡಿ ಸರ್.
ಕೊಡ್ತೀನಿ.
ಅದಕ್ಕೆ ಮತ್ತೆ ನೀವು ಇದಕ್ಕೆ ಸಂಬಂಧಪಟ್ಟ ನೀವೇ ಹೇಳ್ತೀರಾ?
ಏನಿಲ್ಲ ಸರ್, ಇದ್ರ ಬಗ್ಗೆ ನಾವು ಲಾಸ್ಟ್ ಟೈಮ್ ಪಿ ಡಿ ಒಗೆ ಕರೆಸಿದ್ವಿ, ನಾವೇ ಕರೆಸಿದ್ವಿ.
ನೀವೇ ಕಳ್ಸಿದ್ರಾ?
ಇಲ್ಲೇ ಬಂದು ನಿಂತ್ಕೊಂಡಿದ್ರು.
ಹಾಂ,
ಬಂದ್ಬಿಟ್ಟು ಹೇಳಿದ್ರು ಎರಡು ದಿನದಲ್ಲಿ ರೆಡಿ ಮಾಡ್ತೇನಪ್ಪ, ಎರಡೇ ದಿನ ಟೈಮ್ ಕೂಡ ರೆಡಿ ಮಾಡ್ತೇನೆ.
ಎರಡೇ ದಿನ. ಯಾವ ಪಿ ಡಿ ಒ ಹೆಸರೇನು?
ನದಾಫ್ ಅವರು. ಹಾಂ,
ಎರಡು ದಿನದಲ್ಲಿ ಎರಡು ದಿನ ರೆಡಿ ಮಾಡ್ತೇವೆ ಅಂದ್ರೆ ಎರಡು ದಿನ ಅಲ್ಲ ಸರ್, ಎರಡು ವರ್ಷ ಆದರೂ ರೆಡಿ ಮಾಡಿಲ್ಲ.
ಹ್ಞೂ, ಇವಾಗ ಎರಡು ಬಂದೇ ಇಲ್ಲ.
ವಾಪಸ್ ಈ ಕಡೆ ಬಂದೂ ಇಲ್ಲ, ಬಂದಿಲ್ಲ.
ಹಾಂ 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 ಆಯ್ತು ಸರ್. ತಾವೇ ಹೇಳ್ತೀವಿ ಹಿರಿಯರು
ನಾವು ಹೇಳೋದೇನು, ಈಗ ಅದು ಎಂದು ಬಂದು ಒಂದು ಎಂಟು ದಿನದಾಗ ಬಂದಾಗೈತೆ ರೀ ಅದು. ಅದಕ್ಕೆ ಎಲ್ಲರಿಗೆ ನಾವು ಇಲ್ಲೇನು ಈ ಮುಖಂಡ್ರ ಇವ್ರಿಗೆ, ಮೆಂಬರ್ಗೆ, ಅವ್ರಿಗೆ ಇವ್ರಿಗೆ ಎಲ್ಲರಿಗೆ ಹೇಳಿದ್ವಿ, ಏನು ಮಾಡಲೇ ಇಲ್ಲ.
ಬಂದುಬಿಟ್ಟು. ಹಾಂ,
ಅಲ್ಲಿಂದ ಒಬ್ರು ಯಾರೋ ಇದ್ರ ಸಂಬಂಧಪಟ್ಟರೆ ಇಂಜಿನಿಯರ ಏನೋ ಬಂದಿದ್ರು, ಅವರು ಅದನ್ನ ಹೇಳಿದ್ರು, ಏ ಇನ್ನೊಂದು ಹದಿನೈದು ದಿನದಾಗ ಒಂದು ಬೇರೆದ ಹೊಸ ಸಂಬಂಧ ಹಾಕು, ಇದು ಸರಿ ಇಲ್ಲ ಈ ಕ್ವಾಲಿಟಿ ಅಂತ ಹೇಳಿ.
ನಿಜ ಸರಿ, ಎಲ್ಲ ಕೆಟ್ಟೋಗಿದೆ ಅದು, ಹೊಸದನ್ನು ಕುಂದಿಸ್ಬೇಕು.
ಹ್ಞೂ ಇವತ್ತಿಗೆ ಹಾಂ ಅಂತಂದು ಹೇಳಿದ್ರು.
ಹಾಂ,
ಆಯ್ತ್ರಪ್ಪ ಅನ್ಕೊಂತ ಒಂದು ಹತ್ತು ಸಲ ಹೇಳಿದ್ವಿ.
ಹ್ಞೂ
ನಮ್ಮ ಬೇಡಿಕೆನ ಏನು ಈಡೇರಿಸಲಿಲ್ಲ.
ಹ್ಞೂ ಸರ್, ತಾವು ತಾವೇ ಹೇಳ್ತೀರಿ ಇದ್ರ ಬಗ್ಗೆ?
ಏನಿಲ್ಲ ಸರ್, ನಾವು ಸುಮಾರು ಸಲ ಪಂಚಾಯತಿಗೆ ಮನವಿ ಕೊಟ್ಟರು ಯಾವುದೇ ಥರ ಅಧ್ಯಕ್ಷರು ಆಶ್ವಾಸನೆ ಕೊಡ್ತಾರೆ, ಮಾಡ್ತೀನಿ ಮಾಡ್ತೀನಿ ಅಂತೇಳಿ.
ಹ್ಞೂ
ಇಲ್ಲಿದ್ರೆ ಸೂಕ್ತ ಅಲ್ಲ ಅಂತೇಳಿ ನಾವು ಸುಮಾರು ಸಲ ಪಿ ಡಿ ಅವರಿಗೆ, ಅಧ್ಯಕ್ಷರಿಗೆ, ನಮ್ಮ ಊರನವರೇ ಅಧ್ಯಕ್ಷರು ಇರೋದ್ರಿಂದ ಅವ್ರಿಗೂ ಹೇಳಿದ್ವಿ ನಾವು, ಇದು ಇದು ಸ್ಥಳ ಅವಕ ಇದನ್ನು ಬದಲಾವಣೆ ಮಾಡಿ ಇದು ಮಾಡಿಕೊಡ್ರಿ, ನಮ್ಗೆ ಸ್ಥಳಾಂತರ ಸ್ಥಳಾಂತರ ಮಾಡಿಕೊಡ್ರಿ ಅಂತೇಳಿ.
ಬೇರೆ ಕಡೆ ಶಿಫ್ಟ್
ಆಯಿತು, ನಾವು ಮಾಡ್ತೀವಿ, ಹದಿನೈದು ಹಣಕಾಸಿನಾಗ ಇಟ್ಕೊಂಡು ನಾವು ಅದನ್ನ ಸ್ಥಳಾಂತರ ಮಾಡಿಕೊಡ್ತೀವಿ ಅಂದವರು ಭಾಳ ದಿವಸ ಆತ್ರಿ.
ಎಷ್ಟು ತಿಂಗಳಾಯ್ತು ಹೇಳಿ?
ಪದೇ ಪದೇ ನಾವು ಹೋಗೋದು ಪಂಚಾಯತಿ, ನಾವು ಬಂದ್ ಮಾಡ್ತೀವಿ ಅಂತೇಳಿ, ಇಲ್ಲ ನಿಮ್ಗೆ ಹದಿನೈದು ದಿವಸ ನಿಮ್ಗೆ ಟೈಮ್ ಕೊಡಿ, ನಾವು ಮಾಡಿಕೊಡ್ತೀವಿ ಅನ್ನೋದು ಪದೇ ಪದೇ.
ಮಾಡ್ತೇನೆ ನಮ್ದು. ಹ್ಞೂ,
ಮತ್ತು ಇನ್ನೂವರೆಗೆ ಯಾವುದೇ ಕಾರಣಕ್ಕೂ ಚಾಲೂ ಮಾಡಲಿಲ್ಲ.
ನಿಮ್ಗೆ ಸಂಬಂಧಪಟ್ಟ ನಿಮ್ಗೆ ಸಂಬಂಧಪಟ್ಟ ಪಂಚಾಯತಿ ಯಾವುದು?
ಅದೇನು ಇಚ್ಚಂಗಿ ಗ್ರಾಮ ಪಂಚಾಯತ್.
ಇಚ್ಚಂಗಿ ಗ್ರಾಮ ಪಂಚಾಯತ್ಗೆ.
ನಮಗೆ ಒಂದೊಂದು ದಿನ ಅಲ್ಲಿ ಕುಂದ್ರಿಸ್ಕೊಂಡು ಯಾರು ಬಂದಿಲ್ಲ, ಅಧ್ಯಕ್ಷ ಬಂದಿಲ್ಲ, ಪಿ ಡಿ ಒ ಬಂದಿಲ್ಲ,
ನಿಮ್ಮ
ಹಾಂ,
ಯಾರು ಬಂದಿಲ್ಲ.
ನಿಮ್ಮೂರಲ್ಲಿ ಮೆಂಬರ್ಗಳು ಏನಂತ ಹೇಳ್ತಿದ್ದಾರೆ?
ಅದೇ ರೀ ಹೇಳ್ತಾರೆ, ಅವ್ರು ಕರೆಸ್ತಾರೆ ಅಧ್ಯಕ್ಷರನ್ನ, ಇಲ್ಲ ನಾವು ಮಾಡಿಸ್ಕೊಡ್ತೀವಿ ತಗೊಳ್ರಿ ಅಂತೇಳಿ ಕಳಿಸ್ಬಿಡ್ತಾರೆ ರೀ.
ಇದೇ ಥರ ಹೇಳ್ತಿದ್ದಾರೆ.
ಇದೇ ಇದನ್ನ ಯಾವಾಗ ಹೋದ್ರು ಅದನ್ನ ಹೇಳ್ತಾರೆ ರೀ. ಯಾಕಂದ್ರೆ ಹೋಗಬೇಕಾರ ಇದು ಈ ಬೈಕ್ನಾರ ಇದಾರಲ್ರಿ,
ಅಧ್ಯಕ್ಷರು ಹುಬ್ಳಿಗೆ ಹೋಗ್ಯಾರ.
ಹಾಂ,
ಪಾಪ ನೋಡ್ರಿ ಅವರು ಲಾಸ್ಟ್ ಟೈಮ್ ನೀರು ತೊಗೊಳಕ್ ಹೋಗ್ಬಾರ ಆಕ್ಸಿಡೆಂಟ್
ಲಾಸ್ಟ್ ಟೈಮ್ ಬಿದ್ದಿದ್ರು, ನಾವು ಬೇರೆ ಬೈಕ್ನವ್ರು
ಬನ್ನಿ.
ಆಗಿ ಎರಡು ತಿಂಗಳ ಎರಡು
ಬಂದು ಅವ್ರು ಗುದ್ದಿದ್ರು.
ಯಾರು ಇವರ?
ಮೂರು ತಿಂಗಳು ಇವ್ರ ಮನ್ಯಾಗ ಆರೈಕೆ ಮಾಡಿರ್ತಾರೆ.
ನೋಡಿ ಇದು ನೋಡಿ
ಅವ್ರಿಗೆ ಕೇಳ್ರಿ.
ಅಲ್ಲಿಂದ ಬಂದಿದೆ ಸರ್.
ಇದು ಬ್ಯಾಲೆನ್ಸ್ ತಪ್ಪಿಟ್ಟು ನೋಡಿ ಇಷ್ಟು ದೊಡ್ಡ ಕ್ಯಾನ್ ತರಬೇಕು. ನಾಲ್ಕು ಕಿಲೋಮೀಟರ್ ವೀಕ್ಷಕರೇ, ಅದು ನಾಲ್ಕು ಕಿಲೋಮೀಟರ್ ಹೋಗಿ ಇಷ್ಟು ದೊಡ್ಡ ಕ್ಯಾನ್ ಎತ್ಕೊಂಡ್ಬರ್ಬೇಕು.
ಇವಾಗ ರೀಸೆಂಟ್ ಆಗಿ ತೊಗೊಂಡ್ ಬಂದಾರ.
ದಾರಿ ಬೇರೆ ಸರಿ ಇಲ್ಲ, ಅದು ನಿಜ ಹೇಳ್ಬೇಕು ಅಂದ್ರೆ ದಾರಿ ಬೇರೆ ಸರಿ ಇಲ್ಲ. ಅದನ್ನು ಸ್ಕಿಡ್ ಆಗಿ ಇವ್ರು ಬಿದ್ದಿದ್ದಾರೆ ಅಂತ ಒಂದ್ಸಾರಿ. ಅದು ಯಾವ ತರ ಬಿದ್ರು ಅವ್ರ ಬಾಯ್ದ ಕೇಳೋಣ ಬನ್ನಿ ಸರ್, ಹೇಳಿ ಎಲ್ಲಿ ಎಲ್ಲಿ ಹೋಗಿದ್ರಿ?
ಇಚ್ಚಂಗಿ ಹೋಗಿ ಸರ್ ನೀರು ತರಕ.
ಇಚ್ಚಂಗಿ ಸ ಇಚ್ಚಂಗಿ ಹೋಗಿದ್ರಿ ಗ್ರಾಮ ಪಂಚಾಯತಿ.
ನೀರು ಗ್ರಾಮ ಪಂಚಾಯತ್ ಇಚ್ಚಂಗಿ ಅಂದ್ರೆ ನೀರಿನ ಪ್ರಾಬ್ಲಮ್ ಇರತ್ತೆ ರೀ.
ಹಾಂ ಹಾಂ
ಅದರಿಂದ ಬರ್ಬೇಕಾರೆ can balance ತಪ್ಪಿ ಬಿದ್ದು ಒಂದು ಮೂರು ತಿಂಗಳು ಮನ್ಯಾಗ ಇದ್ರಿ ಸರ್ ನಾನು.
ಹಾಂ ಏನು ಫ್ರ್ಯಾಕ್ಚರ್ ಏನಾಗಿತ್ತು?
ಕಾಲು ನೋವಾಗಿತ್ತು ಸರ್ ನಂದು.
ಕಾಲು ಕಾಲ್ಗೇಟ್ ಬಿದ್ದಿತ್ತಾ?
ಹ್ಞೂ ರೀ, ಕಾಲಿಗೇಟ್ ಬಿದ್ದಿತ್ತು ರೀ. ನಮ್ಮ ಮನೇನ ಕೆಲಸ ಗಿಲ್ಸ ಎಲ್ಲ ಬಂದಾಗಿತ್ತು ರೀ. ಸ್ವಲ್ಪ ಕುಡಿ ನೀರಿನ ಸಂಬಂಧ ಇಷ್ಟೆಲ್ಲ ತೊಂದರೆ ಆಯ್ತು ನಮ್ಗೆ. ದಯವಿಟ್ಟು ಅದನ್ನು ಮಾಡಿಸ್ಕೊಡ್ಬೇಕು ರೀ ಅಷ್ಟು ಸರ್.
ಅಷ್ಟೇನಾ ನಿಮ್ಮ ಬೇಡಿಕೆ?
ಹೌದು,
ನೋಡಿ ವೀಕ್ಷಕರು, ಇಷ್ಟೆಲ್ಲ ಸಾರ್ವಜನಿಕರು ಇಷ್ಟೆಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ. ಅವ್ರ ಗೋಳನ್ನು ಹೇಳ್ಕೊಂಡಿದ್ದಾರೆ. ಅಲ್ಲಿವರೆಗೂ ಹೋಗಿ ನೀರು ತರೋದು ಕಷ್ಟ ನಿಜ. ಅಪ್ ಆ್ಯಂಡ್ ಡೌನ್ ಎಂಟು ಕಿಲೋಮೀಟರ್ ಅಂದರೆ ಸಾಮಾನ್ಯ ಅಲ್ಲ. ಇಲ್ಲೇ ಊರಲ್ಲಿ ಇರ್ತಾ, ಇನ್ನು ಊರಲ್ಲಿ ಏನಾರ ಇಲ್ಲ ಅಂತಂದ್ರೆ ಇಲ್ಲೇ ಹತ್ರ ಒಂದು ಕಿಲೋಮೀಟರ್ ಅಂದರೆ ತರ್ಬೋದು. ನಾಲ್ಕು ಕಿಲೋಮೀಟರ್ ಹೋಗ್ಬೇಕು. ಅದು ಊರಲ್ಲಿ ಫಿಲ್ಟರ್ ವಾಟರ್ ಇಟ್ಕೊಂಡು ಶುದ್ಧ ಶುದ್ಧ ಕುಡಿಯೋ ನೀರು ಘಟ ಇಟ್ಕೊಂಡು
ನಾವು ಕಲ್ಯಾಣಕ್ಕೆ ಹೋಗಿ ಸರ್, ಇಚ್ಚಂಗಿ ಹೋಗ್ಬೇಕು ರೀ.
ಎಂಟು ದಿನ ನಡೆದಿಲ್ಲ ನೋಡ್ರಿ ಅದು, ಎಂಟು ಎಂಟು ದಿನನೂ ಇಲ್ಲ ಫಿಲ್ಟ್ರು.
ಬೇರೆ ಕಡೆ ಹೋಗಬೇಕು. ಇದು ಇದು ಎಂಥ ದುರ್ಭಾಗ್ಯ ನೋಡಿ. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದೇ ಅಧಿಕಾರಿಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದಯವಿಟ್ಟು ಆ್ಯಕ್ಷನ್ ತಗೊಳ್ಳಿ. ಅವು ಮಿಷನ್ಗಳೆಲ್ಲ ನನ್ನ ಪರ ಕೆಟ್ಟ ಹೋಗಿದ್ದೆ ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು.
ಹೌದು, ಡೂಪ್ಲಿಕೇಟ್
ಎಲ್ಲ ವಿಡಿಯೋಗಳು ಎಲ್ಲ ಮಿಷನ್ಗಳು ಕೆಟ್ಟ ಹೋಗಿದ್ದಾವೆ. ಮತ್ತು ಟ್ಯಾಂಕರ್ ಚೇಂಜ್ ಮಾಡಿ. ಇದನ್ನ ಅವ್ರದ ಗ್ರಾಮಸ್ಥರ ಪ್ರಶ್ನೆ ಈ ಏನಪ್ಪ ಅಂತಂದರೆ, ಅವ್ರದ್ದು ಪ್ರಶ್ನೆ ಏನಪ್ಪ ಅಂತಂದರೆ, ಇದನ್ನು ಬೇರೆ ಕಡೆ ಸ್ಥಳಾಂತರಗೊಳಿಸಿ ಅಂತೇಳಿ, ಶಿಫ್ಟ್ ಮಾಡ್ಬೇಕು ಬೇರೆ ಕಡೆ. ಅಂದರೆ ಅಲ್ಲಿ ಶುದ್ಧವಾಗಿ ಇರುತ್ತೆ, ಅಲ್ಲಿ ದೇಕರ್ಕಿ ಇರುತ್ತೆ ಅಂತೇಳಿ. ಅಂದರೆ ಇಲ್ಲಿ ಒಳಗಡೆ ಆಗ್ಬಿಡುತ್ತೆ. ಯಾವ್ದಾದ್ರು ಹುಡುಗರು ಏನು
ಇದು ಸುಮ್ಮನೆ ಇದು ಮಾಡ್ತಿರ್ತಾವಂತ ಬೇರೆ ಕಡೆ ಸ್ಥಳಾಂತರಗೊಳಿಸಿ ಅಂತೇಳಿ ಗ್ರಾಮಸ್ಥರ ಒಂದು ಬೇಡಿಕೆ. ಆ ಬೇಡಿಕೆಯನ್ನು ತಾವು ಇ ಒ ಇ ಒ ಸಾಹೇಬ್ರಾಗಲಿ ಮತ್ತು ಆಮೇಲೆ ಡಿ ಸಿ ಸಾಹೇಬ್ರಾಗಲಿ ತಮ್ಮ ಗಮನಕ್ಕೆ ತಗೋಬೇಕಂತೇಳಿ ನಮ್ಮ Namastekarnataka news ಇದ್ದ ಚಾನಲ್ ಎಲ್ಲ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಸವಣೂರು ತಾಲೂಕು ಬೈರಾಪುರ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಸಂಬಂಧಪಟ್ಟ ಹಾಗೆ. ಆದರೆ ತಮ್ಮಲ್ಲಿ ಇನ್ನೊಂದು ಮನವಿ ಏನಪ್ಪ ಅಂತಂದರೆ, ಸರ್ಕಾರಿ ಸ್ವತ್ತಿಗೆ ಒಳಪಟ್ಟಂಥ ಯಾವುದೇ ಸ್ಥಳಗಳಾಗಲಿ, ಆಫೀಸ್ ಆಗಲಿ, ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಅದನ್ನು ನಮ್ಮದು ಅಂತೇಳಿ ಕಾಯ್ಕೊಂಡು ಇಟ್ಕೊಂಡಿರಿ. ಇದೊಂದು ನನ್ನ ಮನವಿ. ಅದು ನಮ್ಮದೇ, ನಮ್ಮ ಸೊತ್ತೇ ಅದು. ಅದು ನಷ್ಟ ಯಾರಿಗಲ್ಲ, ಅದು ನಮ್ಮ ಹಣ, ನಮ್ಮ ಸೊತ್ತು, ನಮ್ಮದಂತ ಕಾಯ್ಕೊಂಡಿರಿ. ಹೆಚ್ಚಾಗಿ ಗ್ರಾಮಸ್ಥರು, ಹಳ್ಳಿ ಗ್ರಾಮಸ್ಥರು ದಯವಿಟ್ಟು ಹೇಳ್ತಾರೆ, ಇದು ನನ್ನ ಮನವಿ. ಯಾವುದೇ ಸರ್ಕಾರಿ ಸ್ಥಳಗಳಾಗಲಿ, ಯಾವುದೇ ಸರ್ಕಾರಿ ಶಾಲಾ ಕಾಲೇಜುಗಳಾಗಲಿ, ಸರ್ಕಾರಿ ಸ್ವತ್ತು ಒಳಪಟ್ಟಂಥ ನಾನು ನಮ್ದು ಅಂತ ಹೇಳಿ ಕಾಯ್ಕೊಂಡು ಇಟ್ಕೊಂಡಿರಿ. ಅಚಾನಕ್ಕಾಗಿ ತನ್ನ ತಾನೇ ಏನಾದರೂ ಆತೆ ಅದು ಮಾತು ಬೇರೆ, ಆದರೆ ಅಲ್ಲಿವರೆಗೂ ನಮ್ಮದು ಅಂತೇಳಿ ಜೋಪಾನ ಮಾಡಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದು ಬೇರೆಯವ್ರಿಗೂ ಸ್ವಲ್ಪ ಮಾದರಿ ಆಗಲಿ ವಿಡಿಯೋಗಳು. ಯಾಕಂತಂದರೆ ನಾನು ನಮ್ಮದು ಅನ್ನೋದು ಯಾವಾಗ ಕಾಯ್ಕೊಂಡು ಹೋಗ್ತೀವೋ ಸರ್ಕಾರಿ ಸ್ವತ್ತುಗಳನ್ನು, ಆವಾಗ ಯಾವುದೇ ಈ ಥರ ತೊಂದರೆ ಬರೋಲ್ಲ. ಅದಕ್ಕೆ ಸಾಧ್ಯವಾದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.